ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ರಾಜ್ಯಸಭಾ ಸದಸ್ಯರಾದಂಥ ವೀರೇಂದ್ರ ಹೆಗ್ಡೆಜಿಯವರ ಆಶೀರ್ವಾದದೊಂದಿಗೆ ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ವತಿಯಿಂದ ಸಾಕಷ್ಟು ಕೆರೆಗಳನ್ನು ನನ್ನ ಕ್ಷೇತ್ರದಲ್ಲೂ ಕೂಡ ಮಾಡವ್ರೆ. ನಾನು ಬಹುತೇಕ ಎಲ್ಲ ಕೆರೆಗಳ ಪೂಜೆಗಳಿಗೆ ಹೋಗಿದ್ದೀನಿ. ಇವತ್ತು ಮಾದಪ್ಪನಹಳ್ಳಿಯಲ್ಲೂ ಕೂಡ ಕೆರೆ ಹನ್ನೊಂದೂವರೆ ಲಕ್ಷದಲ್ಲಿ ಮಾಡ್ತಾವ್ರೆ. ಇವ್ರ ದುಡ್ಡು
ಹನ್ನೊಂದು ಲಕ್ಷದ ತೊಂಬತ್ತು ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರ.
ಹನ್ನೆರಡು ಲಕ್ಷ, ಇವ್ರದ್ದು ಹನ್ನೆರಡು ಲಕ್ಷ ಅಂದರೆ ಗೌರ್ಮೆಂಟ್ ಐವತ್ತು ಲಕ್ಷ ಲೆಕ್ಕ.
ಚೂರು ಚೂರು
ಯಾಕಂದರೆ ಇವರೇ ಟ್ರ್ಯಾಕ್ಟರ್ಗಳು ಕೂಡ ನಮ್ಮ ರೈತರುಗಳದೇ ಕೊಡ್ತಾರೆ, ಜೆ ಸಿ ಬಿಗಳೇನೋ ಕೊಡೋಕೆ ತಗೊಂಡು ಅದನ್ನು ಸೇರಿಸಿ ಒಟ್ಟು ಖರ್ಚು ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ಆಗ್ತದೆ.
ಅಣ್ಣ, ಇನ್ನೊಂಚೂರು ಹಿಂದಕ್ಕೆ ಬಾ.
ಯಾಕಂದರೆ ಇವತ್ತು ನಾವು ಜನಪ್ರತಿನಿಧಿಗಳು ಕೆರೆಗಳ ಕಡೆ ಸ್ವಲ್ಪ ಕಡೆಗಣಿಸಿದ್ವಿ. ನಾವು ಎಲ್ಲ ಬೋರ್ವೆಲ್ ನೀರು ಕುಡಿಯೋದ್ರಿಂದ ಯಾರೂ ಆ ಕಡೆ ಗಮನ ಕೊಡೋದಿಲ್ಲ. ಆದರೆ ಒಂದು ಕೆರೆ ಇದ್ದರೆ ಇಡೀ ಒಂದು ಊರನ್ನ ಸುಧಾರಿಸ್ತದೆ ಅದು ಬೋರ್ವೆಲ್ ರೀಚಾರ್ಜ್ ಆಗೋದು. ಇವತ್ತು ಸಿಂಗನಾಯಕನಹಳ್ಳಿ ಕೆರೆಗೆ ನಾವು ನೀರನ್ನು ಬಿಟ್ಟಿರೋದಕ್ಕೋಸ್ಕರ ಬಾವಿಗಳಲ್ಲಿ ನೀರೈತೆ ಅಲ್ಲೆಲ್ಲ ಕೂಡ.
ಹತ್ತು ಬಾ ಒಂಚೂರು.
ಇವತ್ತು ಹೆಸರುಘಟ್ಟ ಕೆರೆಯಲ್ಲಿ ನೀರಿರೋದಕ್ಕೋಸ್ಕರ ನಮ್ಮ ಸುತ್ತಮುತ್ತಲು ಬೋರ್ವೆಲ್ಗಳು ರೀಚಾರ್ಜ್ ಆಗೈತೆ.
ಝೂಮು ಜನ ಬರಲ್ಲ.
ಅದಕ್ಕೆ ಈ ಥರ ಒಂದು ಒಳ್ಳೆಯ ಕೆಲಸವನ್ನು ಧರ್ಮಸ್ಥಳದ ಸಂಸ್ಥೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಅದೃಷ್ಟ. ನಾವೆಲ್ಲ ಕೂಡ ಸಹಕಾರವನ್ನು ಕೊಡಬೇಕು. ಯಾರೂ ಕೆರೆಯನ್ನು ಒತ್ತುವರಿ ಮಾಡೋಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹೋಗುವಂಥ ನೀರು ರಾಜಕಾಲುವೆಗಳು ಏನಿರ್ತದೆ, ದಯವಿಟ್ಟು ಕೆರೆ ನೀರಿಗೆ ಕೆರೆಗೆ ನೀರು ಹೋಗೋ ರೀತಿಯಲ್ಲಿ ಮಳೆ ನೀರನ್ನು ಮಾಡಿರಿ. ಕೊಚ್ಚೆ ನೀರು ಬಿಡಬೇಡ್ರಿ. ಸಿಕ್ಬಿಡ್ತು ಅಂತ ಹೇಳ್ಬಿಟ್ಟು ತಗೊಂಡಾಗ ಎಲ್ಲ ಕೊಚ್ಚೆ ನೀರು ಬಿಟ್ಟು ಕೆರೆನೂ ಹಾಳಾಗಿ ಹೋಗ್ತದೆ. ಯಾರಾದರೂ ಕೆರೆಗೆ ಕೆರೆಗೆ ಕೊಚ್ಚೆ ನೀರೇನ ಬಿಟ್ಟರೆ ಅವ್ರಿಗೆ ಪೆನಾಲ್ಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್.
ಕಾಲುವೆ ಕಾಲುವೆ ನೀರು ಬರ್ತದೆ ಸರ್ ಅದನ್ನ.
ಈಗಂತೂ ಎನ್ ಜಿ ಟಿ ಭಾಳ ಸ್ಟ್ರಿಕ್ಟ್ ಆಗೈತೆ. ಯಾರೇ ಬಿಟ್ಟರು ಕೂಡ ಐದು ಲಕ್ಷ ರೂಪಾಯಿಗೆ ದಂಡ ಹಾಕ್ಬೋದು ಅವ್ರಿಗೆ. ಜೈಲು ಕೂಡ ಮೂರು ತಿಂಗಳವರೆಗೂ ಜೈಲಿಗೂ ಹಾಕ್ಬೋದು. ಅದಕ್ಕೋಸ್ಕರ ಕೆರೆಗಳನ್ನು ಯಾರು ಕಲುಷಿತ ಮಾಡಬೇಡ್ರಿ. ನಿಮ್ಮ ನಿಮ್ಮ ನೀರು ನೀವು ಗುಂಡಿ ಹೊಡ್ಕೊಂಡು ನೀವು ಬಿಟ್ಕೊಳ್ರಿ. ಬಿಡ್ತು ಅಂತೇಳಿ ಸೀದಾ ಎಲ್ಲ ಕಡೆ ಬಿಡುವಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡ್ರಿ. ಒಳ್ಳೆ ಕೆಲಸವನ್ನು ಮಾಡೋರೆ, ನೀವೆಲ್ಲ ನಿಂತ್ಕೊಂಡು ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ.
Thank you.
ಬರ್ರಿ ಬರ್ರಿ.